ಎರಡ್ ಸಾವಿರದ ಇಪ್ಪತ್ತಾರರನ್ನ ಸ್ವಾಗತಿಸುವುದಕ್ಕೆ ಸಕಲ ಸಿದ್ಧತೆಗಳಾಗಿದೆ. ಹೊಸ ವರ್ಷದ ಸ್ವಾಗತಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ಹೊಸ ವರ್ಷಾಚರಣೆಗೆ ವಿಶ್ವದಾದ್ಯಂತ ಭರ್ಜರಿ ತಯಾರಿ ಕಾಣಿಸ್ತಾ ಇದೆ. ಅದರಲ್ಲೂ ಬೆಂಗಳೂರಿನಲ್ಲಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳೋದಕ್ಕೆ ಭರದಿಂದ ಸಿದ್ಧತೆ ನಡೆದಿದೆ. M G Road, Brigade Road, Church Street ಹೊಸ ವರ್ಷಾಚರಣೆಯ ಹಾಟ್ಸ್ಪಾಟ್ಗಳು ಜಗಮಗಿಸ್ತಾ ಇದೆ. ಎಲ್ಲೆಡೆ ಸಕಲ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ. ದೀಪಾಲಂಕಾರ ಜೊತೆಗೆ ಭದ್ರತೆಗೆ ವ್ಯವಸ್ಥೆ, ಸಿಸಿ ಕ್ಯಾಮೆರಾಗಳ ಕಣ್ಗಾವಲು, ಖಾಕಿ ಪಡೆ ಕೂಡ ಸರ್ವಸನ್ನದ್ಧಾಗಿದೆ. ಸಂಭ್ರಮದ ವೇಳೆ ಸಂಘರ್ಷಗಳಾಗಬಾರ್ದು, ಸಮಸ್ಯೆಗಳಾಗಬಾರ್ದು ಅಂತ ಎಲ್ಲ ಕಟ್ಟುನಿಟ್ಟಿನ ನಿಗಾ ಇರಿಸಲಾಗ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಪೊಲೀಸರನ್ನ ಕೂಡ ನಿಯೋಜಿಸಲಾಗ್ತಾ ಇದೆ. ಜೊತೆಗೆ ಮಹಿಳೆಯರ ಭದ್ರತೆಗಾಗಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಹೊಸ ವರ್ಷಾಚರಣೆ ಅಂತಂದ್ರೆ ಬೆಂಗಳೂರಿನ M G Road, Brigade Road ಜಗಮಗಿಸೋದು. ಹೀಗಾಗಿ ಖಾಕಿ ಕಟ್ಟೆಚ್ಚರವನ್ನು ವಹಿಸ್ತಾ ಇದೆ. ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಅಲರ್ಟ್ ಆಗಿದ್ದು, ಎಂಜಿ ರೋಡ್ನ ಎರಡೂ ಬದಿಗಳಲ್ಲಿ ಈಗಾಗಲೇ ಬ್ಯಾರಿಕೇಡ್ ಅಳವಡಿಕೆಯಾಗಿದೆ. ಇನ್ನು ಭದ್ರತೆಗಾಗಿ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆಯಾಗಿದೆ. ಜೊತೆಗೆ ಬೆಂಗಳೂರಿನಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಸಿಸಿಟಿವಿ ಕಣ್ಗಾವಲನ್ನಿರಿಸಲಾಗಿದೆ. ಪ್ರಮುಖ ರಸ್ತೆಗಳಲ್ಲಿ ವಾಚ್ ಟವರ್ ನಿರ್ಮಿಸಿ ನಿಗಾ ಇರಿಸಲಾಗ್ತಾ ಇದೆ. ನೀನು ಅರವತ್ತಾರು ಕಡೆಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಪಾಯಿಂಟ್ಗಳಿವೆ. ಕುಡಿದ ಅಮಲಿನಲ್ಲಿ ಡ್ರೈವಿಂಗ್ ಮಾಡೋದಕ್ಕೆ ಹೋದರೆ ಖಾಕಿ ಅತಿಥಿ ಆಗಬೇಕಾಗತ್ತೆ. ಈಗಾಗಲೇ ಎಲ್ಲ ಸಿದ್ಧತೆಯನ್ನು ಕೂಡ ಕಮಿಷನರ್ ಗಮನಿಸಿದ್ದಾರೆ, ನಿಗಾ ಇರಿಸಲಾಗಿದೆ. ಎಂಜಿ ರೋಡ್ನ ಎರಡೂ ಬದಿಗಳಲ್ಲೂ ಕೂಡ ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಿ ಹೆಚ್ಚಿನ ಭದ್ರತೆಗಾಗಿ ಮೂರು ಸಾವಿರಕ್ಕೂ ಹೆಚ್ಚು ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ. ನಾವು ಪ್ರತಿನಿಧಿ ಶಿವಪ್ರಸಾದ್ Bengaluru ಕಮಿಷನರ್ ಮಾತನಾಡಿಸಿದ್ದಾರೆ, ಕೇಳೋಣ ಬನ್ನಿ.
ನಮ್ಮೊಂದಿಗೆ ಈಗ ಬೆಂಗಳೂರಿನ ಕಮಿಷನರ್ ಆಗಿರ್ತಕ್ಕಂಥ ಸೀಮಂತ್ ಕುಮಾರ್ ಅವರು ಜೊತೆಗಿದ್ದಾರೆ. ಯಾವ ರೀತಿಯಾಗಿ ಬಂದೋಬಸ್ತನ್ನು ಮಾಡ್ಕೊಳ್ಳಲಾಗಿದೆ ಅವ್ರನ್ನ ಕೇಳೋಣ ಬನ್ನಿ. ಸರ್, ಈಗಾಗಲೇ Brigade Road, M G Road, Church Street ಕೇಳಿದಂತೆ ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಸಂಭ್ರಮಾಚರಣೆಗೆ ಅಣಿಯಾಗಿರ್ತಕ್ಕಂಥದ್ದು, ಯಾವ ರೀತಿಯ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಳ್ಳಲಾಗಿದೆ?
ನಮ್ಮದು ಎಲ್ಲ ಪೊಲೀಸ್ದು ಯಾವುದು ಸ್ಕೀಮ್ ಇದೆ ಅದು ಕ್ರೌಡ್ ಕಂಟ್ರೋಲ್ ಮತ್ತು ಮಹಿಳಾ ಸುರಕ್ಷಕ್ಕೋಸ್ಕರ, ಪ್ಲಸ್ ನಮ್ಮದು ಬೇರೆ ಕ್ರೈಮ್ಸ್ ಯಾವುದು ಆಗಬಾರ್ದು ಆ ನಿಟ್ಟಿನಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ವಿಶೇಷವಾಗಿ ಎಮ್ ಜಿ ರೋಡ್, ಬ್ರಿಗೇಡ್ ರೋಡಲ್ಲಿ ಯಾವಾಗಲೂ ಜನ ಸ್ವಲ್ಪ ಜಾಸ್ತಿ ಸೇರ್ತಾರೆ. ಸೊ ಆ ಜನ ಈ ಸರಿ ನಾವು ರೆಸ್ಟ್ರಿಕ್ಟ್ ಮಾಡ್ತೀವಿ, ಇನ್ the sense that ಒಂದು ಮಿತಿ ಮೀರಿ ಹೋದರೆ ನಾವು ಅಲ್ಲಿ ಅಲೌ ಜನಕ್ಕೆ ಅಲೌ ಮಾಡಲ್ಲ. ಪ್ಲಸ್ ಕಂಟಿನ್ಯೂಸ್ ಆಗಿ ಜನ ತಿರುಗಾಡಿ ಮತ್ತೆ ಇಲ್ಲಿಗೆ ಬರೋದು ಅದು ನಾವು ಬಿಡಲ್ಲ. ಯಾರಿಗೆ ಹೋಟೆಲ್, ಪಬ್ಬು, ಬಾರ್ ಎಲ್ಲಿ ಹೋಗಬೇಕು ಊಟ ತಿನ್ನಲಿಕ್ಕೆ, ಬೇರೆ ಏನಾದರೂ ಸೇವನೆ ಮಾಡಲಿಕ್ಕೆ ಅಲ್ಲಿ ಹೋಗ್ಬೋದು. ಆದರೆ ಅವರು ಪದೇ ಪದೇ ಬಂದು ಇಲ್ಲಿ ಬಂದು ಸೇರೋದು, ಬೇರೆಯವ್ರಿಗೆ ತೊಂದರೆ ಮಾಡೋದು, ಅದು ನಾವು ಬಿಡಲ್ಲ. ಸೊ ಆ ನಿಟ್ಟಿನಲ್ಲಿ ಕ್ರೌಡ್ ಕಂಟ್ರೋಲ್ ಆಗ್ತದೆ ಮತ್ತು ನಾವು ಬೇರೆಯವರು ಕೂಡ ಒಳ್ಳೆ ರೀತಿಯಿಂದ ಆಚರಿಸಬೇಕು ಅಂತ ಆಸ್ಪದ ಕೊಡ್ತೇವೆ.
ಸರ್, ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ಆಚರಣೆ ಮಾಡ್ತಾ ಸಂದರ್ಭದಲ್ಲಿ ಹೆಣ್ಮಕ್ಳ ಸುರಕ್ಷತೆಗೆ ಆದ್ಯತೆಯನ್ನು ನೀಡಿರತಕ್ಕಂಥದ್ದು, ಈ ರೀತಿಯ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮೆಜರ್ಸ್ ಅನ್ನು ತಗೊಂಡಿದ್ದೀರಾ?
ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ವುಮನ್ ಸ್ಟಾಫ್ ಇಟ್ಕೊಂಡಿದ್ದೀವಿ. ಸೀನಿಯರ್ ವುಮನ್ ಆಫೀಸರ್ಸ್ ಇದ್ದಾರೆ ಇರ್ತಾರೆ, lady D D C P rank officer ಕೂಡ ಇರ್ತಾರೆ. ಕ್ಯೂ ಆರ್ ಕೋಡ್ ಮುಖಾಂತರ ನಾವು ಎಲ್ಲೆಲ್ಲಿ ವುಮನ್ ಹೆಲ್ಪ್ ಡೆಸ್ಕ್ ಇದೆ ಅಲ್ಲಿ ನಾವು ತಿಳಿಸಿದ್ದೀವಿ. ವುಮನ್ ಬೌನ್ಸರ್ಸ್ ಇಟ್ಕೊಂಡಿದ್ದೀವಿ, ವುಮನ್ ಡ್ರೈವರ್ಸ್ ಇಟ್ಕೊಂಡಿದ್ದೀವಿ. ಸೊ ಇದೆಲ್ಲ ನಾವು ಮಹಿಳೆ ಸುರಕ್ಷಾ ಪಾಯಿಂಟ್ ಆಫ್ ವ್ಯೂಯಿಂದ ಮಾಡ್ತಾ ಇದ್ದೀವಿ.
ಸರ್, ಸೇಫ್ಟಿ ಐಲ್ಯಾಂಡ್ ಬಗ್ಗೆ ಮಾತನಾಡೋದಾದ್ರೆ
ಸೇಫ್ಟಿ ಐಲ್ಯಾಂಡ್ಸ್ ಆಲ್ರೆಡಿ ಫಿಕ್ಸ್ಡ್ ಇದೆ. ಜೊತೆಗೆ ವುಮನ್ ಶೆಲ್ಟರ್ಸ್ ಕೂಡ ಇಟ್ಕೊಡ್ತಾ ಇದ್ದೀವಿ. ವುಮನ್ ಶೆಲ್ಟರಲ್ಲಿ ನಮ್ಮ lady staff, woman staff plus health staff ಕೂಡ ಇರ್ತಾರೆ. ಸೊ ನನ್ನ ಪ್ರಕಾರ ಏನೇನು ಸ್ಟೆಪ್ಸ್ ತೊಗೊಳ್ಬೇಕು ವುಮನ್ ಸೇಫ್ಟಿಗೋಸ್ಕರ ನಾವು ಮಾಡ್ಕೊಂಡಿದ್ದೀವಿ. ಪ್ಲಸ್ ಇದರಲ್ಲಿ ಒನ್ ಒನ್ ಟೂ ಮುಖಾಂತರ ತಕ್ಷಣ ಯಾವಾಗ ಫೋನ್ ಮಾಡಿದರೆ ನಮ್ಮದು ಎಕ್ಸ್ಟ್ರಾ ಡಬಲ್ the strength ನಮ್ಮದು ಹೊಯ್ಸಳ ಆಗ್ತದೆ. ಮುಂಜಾಗ್ರತವಾಗಿ ಫೈರ್ ಡಿಪಾರ್ಟ್ಮೆಂಟ್, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಜಾಯಿಂಟಾಗಿ ಜಂಟಿಯಾಗಿ ಮಾಡಿದ್ದೀವಿ ಇನ್ಸ್ಪೆಕ್ಷನ್. ಇಲ್ಲಿವರೆಗೆ ಎಲ್ಲ ಸರಿ ಇದೆ.
ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಹ್ಯಾರಿಸ್ ಅವರು ಕೂಡ ಈಗಾಗಲೇ ಬ್ರಿಗೇಡ್ ರೋಡ್ಗೆ ಆಗಮಿಸಿರ್ತಕ್ಕಂಥದ್ದು. ನಾವು ಟಿವಿ ನೈನ್ ಜೊತೆಗೆ ಹ್ಯಾರಿಸ್ ಅವರು ಇದ್ದಾರೆ, ಅವ್ರನ್ನ ಕೇಳೋಣ. ಸರ್, ಸಂಭ್ರಮಾಚರಣೆಗೆ ಅಣಿಯಾಗ್ತಿರ್ತಕ್ಕಂಥವ್ರಿಗೆ ಏನು ಹೇಳೋದಕ್ಕೆ ಬಯಸ್ತಾರೆ ಸರ್?
ನಮ್ಮ ಸರ್ಕಾರ ಎಲ್ಲದಕ್ಕೂ ತಯಾರಾಗಿದೆ.
Bengaluru
ಜನ ಎಷ್ಟು ಬೇಕಿದ್ರೆ ಬರಲಿ, ಇನ್ನೂ ಜಾಸ್ತಿ ಬರಲಿ, ಆದರೆ ಭಾಳ ಡಿಸಿಪ್ಲಿನ್ ಆಗಿ ಹೋಗಲಿ ಅಷ್ಟೇ, ಬೇರೆ ಏನೂ ಇಲ್ಲ. New Year Celebration ಎಲ್ಲರೂ ಸಂತೋಷವಾಗಿರುವಂಥ ಒಂದು ಸಮಯ. ಸೊ ಬಂದು ಹೋಗ್ತಾ ಇರಲಿ, ಎಂಜಾಯ್ ಮಾಡಲಿ, let them be happy.
ಪೊಲೀಸರ ಸೂಚನೆಗಳೇನಿದೆ ಅದನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು.
Hundred percent police ಹೇಳೋದನ್ನು ಕೇಳಬೇಕು. ಪೊಲೀಸ್ ಇವತ್ತು ಎಲ್ಲ ಸರ್ವೆಲೆನ್ಸಲ್ಲಿ ಎಲ್ಲರನ್ನ ಯಾರ್ಯಾರು ಬಂದು ಹೋಗ್ತಾರೆ ಅವ್ರನ್ನೆಲ್ಲನೂ ಕ್ಯಾಪ್ಚರ್ ಮಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ. ಯಾರೊಂದು ತಪ್ಪು ಮಾಡಿದ್ರೆ ಆಮೇಲೇನೂ ಕಂಡುಹಿಡೀಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಬಂದವರು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ಅಷ್ಟಾಗಲಿ. ಅದಕ್ಕೆ ನಾವು ಸ್ವಾಗತ ಸುಸ್ವಾಗತ. ಬನ್ನಿ, ಇನ್ನೂ ಜಾಸ್ತಿ ಬನ್ನಿ, Bengaluru ನಗರ ಎಲ್ಲರೂ ನೋಡಿ ಎಂಜಾಯ್ ಮಾಡಿ.
ಇದಿಷ್ಟು ಕೂಡ ಶಾಸಕ ಹ್ಯಾರಿಸ್ ಅವರು ಹೇಳ್ತಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಬೆಂಗಳೂರಿನಲ್ಲಿ ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಬಿಗಿ ಪೊಲೀಸ್ ಬಂದೋಬಸ್ತ್ಗಳನ್ನ ಮಾಡ್ಕೊಳ್ತಿರ್ತಕ್ಕಂಥದ್ದು ಹೇಳ್ತಿರ್ತಕ್ಕಂಥದ್ದು. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.
ಇನ್ನು ಬೆಂಗಳೂರಿನಲ್ಲಿ ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಇದೆ. ಮೆಟ್ರೋ ರೈಲುಗಳ ಸಂಚಾರದ ಸಮಯದಲ್ಲಿ ಬದಲಾವಣೆಯಾಗಿದೆ. ಹತ್ತು ನಿಮಿಷದ ಬದಲಾಗಿ ಎಂಟು ನಿಮಿಷಕ್ಕೊಮ್ಮೆ ರೈಲಿನ ಸಂಚಾರ ಇರುತ್ತೆ. ಜೊತೆಗೆ ರಾತ್ರಿ ಎರಡು ಗಂಟೆವರೆಗೂ ಕೂಡ ಮೆಟ್ರೋ ರೈಲುಗಳು ಓಡಾಡಲಿವೆ. ಇವತ್ತು ರಾತ್ರಿ ಹತ್ತು ಗಂಟೆಗೆ ಎಂಜಿ ರೋಡ್ನ ಮೆಟ್ರೋ ನಿಲ್ದಾಣ ಮಾತ್ರ ಕ್ಲೋಸ್ ಇರುತ್ತೆ. ಕಬ್ಬನ್ ಪಾರ್ಕ್ ಅಥವಾ ಟ್ರಿನಿಟಿ ನಿಲ್ದಾಣದ ಮೂಲಕವೇ ತೆರಳಬೇಕಾಗತ್ತೆ. ಸಂಜೆ ನಾಲ್ಕರಿಂದ ಮಧ್ಯರಾತ್ರಿ ಮೂರು ಗಂಟೆವರೆಗೂ ಕೂಡ ಪಾರ್ಕಿಂಗ್ಗೆ ಈ ಜಾಗದಲ್ಲಿ ನಿಷೇಧ ಇದೆ. ಅನಿಲ್ ಕುಂಬ್ಳೆ ಸರ್ಕಲ್ನಿಂದ ಟ್ರಿನಿಟಿ ಸರ್ಕಲ್ ರೋಡ್, ಕಾವೇರಿ ಎಂಪೋರಿಯಂನಿಂದ ಒಪೇರಾ ಜಂಕ್ಷನ್, ಬ್ರಿಗೇಡ್ ರಸ್ತೆ ಜಂಕ್ಷನ್ನಿಂದ ಸೆಂಟ್ ಮಾರ್ಕ್ಸ್ ರೋಡ್, ಮ್ಯೂಸಿಯಂ ರಸ್ತೆ, ರೆಸಿಡೆನ್ಸಿ ರಸ್ತೆಯಲ್ಲೆಲ್ಲ ಪಾರ್ಕಿಂಗ್ ಮಾಡೋ ಹಾಗಿಲ್ಲ, ನಿಷೇಧವನ್ನ ಹೇರಲಾಗಿದೆ. ಜೊತೆಗೆ ಮೆಟ್ರೋ ಸಂಚಾರದಲ್ಲಿ ಕೂಡ ಸಮಯದ ಬದಲಾವಣೆಯಾಗಿರೋದು. ಮಧ್ಯರಾತ್ರಿ ಎರಡು ಗಂಟೆವರೆಗೂ ಕೂಡ ಮೆಟ್ರೋ ಓಡಾಡುತ್ತೆ. ಪ್ರತಿ ಎಂಟು ನಿಮಿಷಕ್ಕೊಮ್ಮೆ ಒಂದು ರೈಲಿನ ಸಂಚಾರ ಇರುತ್ತೆ. ಇದು ಜನರಿಗೆ ಹೊಸ ವರ್ಷಾಚರಣೆಯ ಸಂಭ್ರಮದಲ್ಲಿ ಭಾಗಿಯಾಗೋಕೆ ಬರೋಂಥವರಿಗೆ ಅವರ ಸಂಚಾರಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಸ್ಪೆಷಲ್ ವ್ಯವಸ್ಥೆ. ಇನ್ನು ಬಸ್ ಪ್ರಯಾಣಿಕರಿಗೂ ಕೂಡ ಸಿಹಿ ಸುದ್ದಿ ಇದೆ. ಬಿಎಂಟಿಸಿ ಬಸ್ಗಳಲ್ಲಿ ಪ್ರಯಾಣಿಸುವವರಿಗೆ ಅಂತ ಹೇಳಿ ರಾತ್ರಿ ಎರಡು ಗಂಟೆಯವರೆಗೂ ಕೂಡ ಹೆಚ್ಚುವರಿ ಬಸ್ಗಳು ಸಂಚರಿಸಲಿವೆ. ಇವತ್ತು ಬಿಎಂಟಿಸಿ ಬಸ್ಗಳ ಸಂಚಾರದ ಸಮಯ ಕೂಡ ಬದಲಾವಣೆಯಾಗಿದೆ. ಎಂಜಿ ರೋಡ್, ಬ್ರಿಗೇಡ್ ರೋಡ್ನಿಂದ ಹೆಚ್ಚಿನ ಬಸ್ಗಳ ಸೌಲಭ್ಯ ಇರುತ್ತೆ. ಪ್ರಯಾಣಿಕರ ಅನುಕೂಲಕ್ಕಾಗಿಯೇ ಈ ಹೆಚ್ಚುವರಿ ಬಸ್ಗಳು ಓಡಾಡ್ತಾ ಇರೋದು. ಎಲೆಕ್ಟ್ರಾನಿಕ್ ಸಿಟಿ ಪೂರ್ವ, ಜಿಗಣಿ, ಸರ್ಜಾಪುರ, ಕೆಂಗೇರಿ, ಕೆಎಚ್ಬಿ, ಜನಪ್ರಿಯ ಟೌನ್ಶಿಪ್, ನೆಲಮಂಗಲ, ಯಲಹಂಕ, ಬಾಗಲೂರು, ಹೊಸಕೋಟೆ, ಚನ್ನಸಂದ್ರ, ಕಾಡ್ಗೋಡಿ, ಬನಶಂಕರಿ ಈ ಭಾಗದಲ್ಲೆಲ್ಲ ಸಂಚಾರ ಇರುತ್ತೆ. ಬೆಂಗಳೂರಿನ ಹಲವು ಸ್ಥಳಕ್ಕೆ ಮಧ್ಯರಾತ್ರಿಯವರೆಗೂ ಕೂಡ ಬಸ್ ಓಡಾಡಲಿದೆ. ರಾತ್ರಿ ಎರಡು ಗಂಟೆವರೆಗೂ ಕೂಡ ಹೆಚ್ಚುವರಿ ಬಸ್ಗಳ ಸಂಚಾರ. ಅದರಲ್ಲೂ ಎಂಜಿ ರೋಡ್ನ ಸುತ್ತಮುತ್ತಲಿನಿಂದ ಬಸ್ಗಳಲ್ಲಿ ಓಡಾಡುವಂಥವರಿಗೆ ಅಂತೇಳಿ ಹೆಚ್ಚಿನ ಬಸ್ಗಳ ಸೌಲಭ್ಯವನ್ನು ಮಾಡಲಾಗ್ತಾ ಇದೆ. ಮೆಟ್ರೋ ಪ್ರಯಾಣಿಕರಿಗೂ ಕೂಡ ಗುಡ್ ನ್ಯೂಸ್. ಹಾಗೆ ಬಿಎಂಟಿಸಿ ಬಸ್ಸಲ್ಲಿ ಪ್ರಯಾಣಿಸಬೇಕಂತಂದ್ರೆ ಅದಕ್ಕೂ ಕೂಡ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಹೊಸ ವರ್ಷಾಚರಣೆಯ ಸಂಭ್ರಮಕ್ಕೆ ಅಂತ ಬರೋರಿಗೆ ಅಂತ ಅವರ ಅನುಕೂಲಕ್ಕಾಗಿ ಈ ಹೆಚ್ಚುವರಿ ಬಸ್ ವ್ಯವಸ್ಥೆ. New Year ತಯಾರಿ ಭರ್ಜರಿಯಾಗಿ ಸಾಗ್ತಾ ಇದೆ. ಭದ್ರತೆ, ಬಸ್ ವ್ಯವಸ್ಥೆ, ಮೆಟ್ರೋ ರೈಲ್ಗಳ ಸಂಚಾರದಲ್ಲೂ ಕೂಡ ಸಮಯದ ಬದಲಾವಣೆ, ಮಧ್ಯರಾತ್ರಿ ಎರಡು ಗಂಟೆವರೆಗೂ ಕೂಡ ಓಡಾಡಲಿದೆ. ಇವೆಲ್ಲವೂ ಕೂಡ ಸುರಕ್ಷಿತವಾಗಿ ಎಲ್ಲ ಜನ ತಮ್ಮ ತಮ್ಮ ಮನೆಗಳಿಗೆ ತೆರಳೋದಕ್ಕೆ, ಈ ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶ ಆಗಲಿ ಅಂತ ಹೇಳಿ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಮೆಟ್ರೋ ಎಂಟು ನಿಮಿಷಕ್ಕೊಮ್ಮೆ ಸಂಚರಿಸಿದ್ರೆ ಬಿಎಂಟಿಸಿ ಬಸ್ಗಳು ಕೂಡ ರಾತ್ರಿ ಎರಡು ಗಂಟೆವರೆಗೆ ಓಡಾಡಲಿದೆ. ಇನ್ನು ಕೆಲ ಬದಲಾವಣೆ ಆಗಿದೆ. ಇವತ್ತು ರಾತ್ರಿ ಫ್ಲೈಓವರ್ಗಳು ಕೆಲವು ಕ್ಲೋಸ್ ಆಗುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಐವತ್ತು ಫ್ಲೈಓವರ್ಗಳು ಬಂದಾಗಲಿವೆ. ಫ್ಲೈಓವರ್ಗಳಿಗೆ ಬ್ಯಾರಿಕೇಡ್ ಹಾಕಲಿದ್ದಾರೆ ಪೊಲೀಸರು. ರಾತ್ರಿ ಹತ್ತು ಗಂಟೆ ನಂತರ ವಾಹನ ಸಂಚಾರಕ್ಕೆ ನಿರ್ಬಂಧ ಇರುತ್ತೆ ಫ್ಲೈಓವರ್ ಮೇಲೆ. ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡೋರಿಗೆ, ವೀಲಿಂಗ್ ಮಾಡೋರಿಗೆಲ್ಲ ಕಟ್ಟುನಿಟ್ಟಿನ ಕ್ರಮದ ಎಚ್ಚರಿಕೆ ಕೊಡಲಾಗಿದೆ. ಮದ್ಯಪಾನ ಮಾಡಿ ಚಾಲನೆ ಮಾಡೋ ಹಾಗಿಲ್ಲ, ವೀಲಿಂಗ್ ಮಾಡೋದಕ್ಕೆ ಮುಂದಾದರೂ ಕೂಡ ಪೊಲೀಸರ ಅತಿಥಿಯಾಗ್ತೀರ. ಫ್ಲೈಓವರ್ಗಳು ರಾತ್ರಿ ಬಂದಾಗತ್ತೆ. ರಾತ್ರಿ ಹತ್ತು ಗಂಟೆ ನಂತರ ಇಲ್ಲಿ ವಾಹನ ಸಂಚಾರಕ್ಕೆ ನಿರ್ಬಂಧ. ಕುಡಿದ ಅಮಲಿನಲ್ಲಿ ಅಡ್ಡಾದಿಡ್ಡಿ ಓಡಾಡುವಂಥವರಿಗೆ ಬ್ರೇಕ್ ಹಾಕುವಂಥ ಸಲುವಾಗಿ ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ರಾತ್ರಿ ಹತ್ತು ಗಂಟೆ ಬಳಿಕ ವಾಹನ ಸಂಚಾರಕ್ಕೆ ಫ್ಲೈಓವರ್ ಮೇಲೆ ನಿರ್ಬಂಧ ಇದೆ. ಮದ್ಯಪಾನ ಮಾಡಿ ಡ್ರೈವಿಂಗ್ ಮಾಡ ಮಾಡಿದ್ರಂತೂ ಯಾವ ಕಾಲಕ್ಕೂ ಕೂಡ ಅವರ ವಿರುದ್ಧ ಕ್ರಮ ಆಗತ್ತೆ. ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದಕ್ಕೆ ಇವತ್ತಿನ ಮಟ್ಟಿಗೆ ಇನ್ನು ಹೆಚ್ಚಿನ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ.